ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತಿತರ ಇಲಾಖೆಗಳ ಸಹಯೋಗದಲ್ಲಿ ಜನಜಾಗೃತಿ ಜಾಥಾ ನಡೆಸಲಾಯಿತು.
Ballari ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಸರ್ವೇಕ್ಷಣಾ ಘಟಕ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಮತ್ತು ಜಿಲ್ಲಾ ಆಸ್ಪತ್ರೆ ಸಹಯೋಗದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನ ರಕ್ಷಿಸುವುದು ಎಂಬ ಘೋಷ ವಾಕ್ಯದೊಂದಿಗೆ ಜನಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲಾ ಆರೋಗ್ಯಾಧಿಕಾರಿ ರಮೇಶ್ ಬಾಬು, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಬಸರೆಡ್ಡಿ, ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ರಾಜೇಶ್ ಹೊಸಮನಿ ಮತ್ತಿತರರು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ವಿವಿಧ ಅಧಿಕಾರಿಗಳು ಏನ್ ಹೇಳಿದ್ದಾರೆ ನೋಡಿ.
ಈ ತಂಬಾಕು ವ್ಯಸನ ಅಂತೀವಿ ನಾವು ಅದನ್ನು. ತಂಬಾಕು ವ್ಯಸನ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ 15 ವರ್ಷದಿಂದ ಜಾಸ್ತಿ 24, 25 ವರ್ಷವರೆಗಿರುವಂಥ ಇವರಲ್ಲೇ ಜಾಸ್ತಿ ಬರೋದು. It's a more than 50% ಅವರಲ್ಲೇ start ಆಗೋದು. ಆಫ್ಟರ್ 40 ಇಯರ್ಸ್ ಆದ ನಂತರ ಅದನ್ನು ಬಿಡೋಕ್ಕಾಗಲ್ಲ ಅವರಿಗೆ. ಯಾರು ಈ ತಂಬಾಕನ್ನು ಸೇವೆ ಮಾಡ್ತಾ ಇರ್ತಾರೋ ಅವರು ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ಈ ಸ್ಟೂಡೆಂಟ್ಸಲ್ಲಿ ನಾವು ಎಂಕರೇಜ್ ಮಾಡುವಂಥ ಇದನ್ನು ಅಂದರೆ ಚಿತ್ರಗಳಲ್ಲಿ ತಾವು ನೋಡ್ತಾ ಇರ್ತೀರಿ, ಹೀರೋಗಳಾಗಲಿ ಅಥವಾ ಅವ್ರಿಗೆ ಸಂಬಂಧಪಟ್ಟಂಥ ಅವರು ಸೇರ್ತಾ ಇದ್ದನ್ನು ನೋಡ್ಬಿಟ್ಟು then they have also addict ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಅದ್ರ ಜೊತೆಯಲ್ಲಿ ಈ ತಂಬಾಕನ್ನು ಕಂಪ್ಲೀಟ್ ನಾವು ತಂಬಾಕು ರಹಿತ ಮಾಡಬೇಕು ಅಂದರೆ ಮನೆಯಲ್ಲಿರುವಂಥ ತಂದೆ ತಾಯಿ ಅಥವಾ ಮನೆಯಲ್ಲಿರುವಂಥ ಹಿರಿಯರು ಫಸ್ಟು ಅವರು ತಂಬಾಕು ಸೇವನೆಯನ್ನು ಬಿಡಬೇಕಾಗತ್ತೆ. ಅದರಲ್ಲಿ ಮಕ್ಕಳಲ್ಲಾಗಲಿ ಇನ್ನೊಬ್ಬರಲ್ಲಾಗಲಿ ಉತ್ತೇಜನ ಆಗದಂತೆ ಇರುವಂಥ ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಯಲ್ಲಿ ಕಾಲೇಜುಗಳಲ್ಲಿ ಅಥವಾ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲರೂ ಸೇರಿ ಇದ್ರ ಬಗ್ಗೆ ಪ್ರತಿನಿತ್ಯ ಪ್ರೇಯರಲ್ಲಿ ಒಂದು 2 ನಿಮಿಷ ಮಾತಾಡಿದ್ರೆ ತಂಬಾಕು ಅದ್ರ ಬಗ್ಗೆ ಆಗ್ತಾ ಇರುವಂಥ ಪರಿಣಾಮಗಳು ಈಗಾಗಲೇ ಡಾಕ್ಟರ್ ಹೇಳ್ದಂಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಖಂಡಿತ ಇದನ್ನ ಬಿಡಿಸ್ಬೋದು ಅನ್ನೋದು ಒಂದು ಜನರಲ್ಲಿ ಅವೇರ್ನೆಸ್ ಬರುತ್ತೆ. ಸ್ಟೂಡೆಂಟ್ಸಲ್ಲಿ ಭಯನೂ ಸಹ ಇರುತ್ತೆ ಅದರಲ್ಲಿ, ಇದು ಕುಡಿದ್ರೆ ಏನಾಗುತ್ತೆ ಅಂತ. ಒಂದ್ಸಾರಿ ಅಡಿಕ್ಟ್ ಆದ ನಂತರ ಯಾರು ಹೇಳಿದ್ರೂ ಬಿಡೋಕ್ಕಾಗಲ್ಲ ಅದನ್ನ.
ಮುಖ್ಯವಾಗಿ ಇವತ್ತು ಏನು ಹೇಳಿದ್ರಲ್ಲ, ಈ ಟೊಬ್ಯಾಕೊ ಅನ್ನೋದು it is a very very dangerous to our body. ಇದು ಎನಿಮಿ ಇದ್ದಂಗೆ, ಶತ್ರುನೇ ಅಂತ ಹೇಳ್ಬೇಕು. ಸೊ ಅದಕ್ಕೋಸ್ಕರ ಇದು ಯಾಕೆ ಹೆಚ್ಚಾಗುತ್ತೆ, ಐದರ್ ಸಿಗರೇಟ್ ಆಗಲಿ ಇಲ್ಲ oral tobacco, any tobacco, it will affect. First ಎಲ್ಲಿ ಆಗುತ್ತೆ ಅಲ್ಲಿ ಅಫೆಕ್ಟ್ ಆಗಿ ಆಮೇಲೆ ಬಾಡಿಗೆ. ಈಗ ನಾವು ಓರಲ್ ಚೂಯಿಂಗ್ ಮಾಡ್ತೀವಿ, ಮಾಡಿದಾಗ ಬಾಯಲ್ಲಿ ಕ್ಯಾನ್ಸರ್ ಬರ್ತದೆ. ಫಸ್ಟ್ ಈ ಓರಲ್ ಮುಖಾಸ ಎಲ್ಲ ಅಫೆಕ್ಟ್ ಆಗುತ್ತೆ, ಅಲ್ಲಿ ಲೋಕಲ್ ಅಫೆಕ್ಟ್ ಆಗುತ್ತೆ ಫಸ್ಟ್ ಸ್ಟಾರ್ಟಿಂಗ್. ಅದೇ ಥರ ಸ್ಮೋಕ್ ಮಾಡಿದ್ರೆ ಎಲ್ಲಿ ಹೋಗುತ್ತೆ? Lungs. First will get start getting lungs. But ಅದಷ್ಟೇ ಎಲ್ಲ ಅಫೆಕ್ಟ್ ಆಗೋದು. ಇದು ತಗೊಳ್ಳೋದ್ರಿಂದ ನಮ್ಮ ವೆಸಲ್ಸ್ ಎಲ್ಲ ಸಂಕುಚಿತ ಆಗ್ತಾವೆ, ಅಂದ್ರೆ ಕನ್ಸ್ಟ್ರಕ್ಷನ್ ಆಗುತ್ತೆ. ಯಾವಾಗ ಕನ್ಸ್ಟ್ರಕ್ಷನ್ ಆಯ್ತಂದ್ರೆ ಬ್ಲಡ್ ಸರಿಯಾಗಿ ಸರ್ಕ್ಯುಲೇಟ್ ಆಗಲ್ಲ. ಯಾವ್ಯಾವ ಆರ್ಗನ್ಗೆ ಬೇಕೋ ಅದಕ್ಕೆ, ಐದರ್ ಲಿವರ್ ಆಗಲಿ, ಕಿಡ್ನಿ ಆಗಲಿ, ಬ್ರೈನ್ ಆಗಲಿ, ಎಲ್ಲ ಕಡೆ ಕಡಿಮೆ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ, ಆಕ್ಸಿಜನ್ ಕಡಿಮೆ ಆಗುತ್ತೆ. Not only the tobacco smoke ಮಾಡೋದ್ರಿಂದ ನಮ್ಮ ಇರ್ತಕ್ಕಂಥ ರೆಡ್ ಬ್ಲಡ್ಸ್ ಅಲ್ಲಿ ಹಿಮೋಗ್ಲೋಬಿನ್ ಆಕ್ಸಿಜನ್ ಕ್ಯಾರಿಂಗ್ ಕೆಪಾಸಿಟಿ ಕೂಡ ಕಡಿಮೆ ಆಗುತ್ತೆ. ಹಂಗಾಗಿ ಅವ್ರಿಗೆ Tobacco chewers and the smokers, definitely they will have all these lethargic problems on a longer term. ಅವರಿಗೆ ಕ್ಷಣಿಕವಾಗಿ they may feel so happy that cigarette is which tobacco is which initially it will start dilating all the things, ತುಂಬ ಆಕ್ಟಿವ್ ಮಾಡುತ್ತೆ ಮನುಷ್ಯನ, ಅವೇರ್ನೆಸ್ ಮಾಡುತ್ತೆ. But afterwards it start, once you start consuming more and more, it will not have an effect, it will have a side effect. Starting effect ಇರುತ್ತೆ, ಆಮೇಲೆ ಸೈಡ್ ಎಫೆಕ್ಟ್ ಆಗುತ್ತೆ. That is very dangerous.
ಈಗಾಗಲೇ ಈ ಒಂದು ತಂಬಾಕಿನಿಂದ ಆಗತಕ್ಕಂಥ ಏನು ಎಫೆಕ್ಟ್ಸ್ ಇದೆ, ಬ್ಯಾಡ್ ಎಫೆಕ್ಟ್ಸ್, ಅದ್ರ ಬಗ್ಗೆ ಎಲ್ಲ ವೈದ್ಯಾಧಿಕಾರಿಗಳು ಹೇಳಿದರು, DH ಅವರು ಹೇಳಿದರು, ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಹೇಳಿದರು. ಬಟ್ ತಂಬಾಕಿನಲ್ಲಿ ಈಗ ಅವರೇ ಒಂದು ಲೀಫ್ಲೆಟ್ ಮಾಡಿದರೆ ಎಲ್ಲರೂ ಕೂಡ ಕೊಡ್ತಾರೆ ಅದನ್ನು. ಸುಮಾರು 3,000ದಿಂದ 4,000 ರಾಸಾಯನಿಕಗಳು ತಂಬಾಕಿನಲ್ಲಿ ಮಿಕ್ಸ್ ಮಾಡಿರ್ತಾರೆ. ಸಿಗರೇಟ್ ಇರ್ಬೋದು, ಈ ಚಿವಿಂಗ್ ತಂಬಾಕು ಇರ್ಬೋದು. ಆಮೇಲೆ ನೀವು ಎಷ್ಟು ತೀವ್ರ ಅಂತಂದರೆ ಪ್ರತಿದಿನ ಭಾರತದಲ್ಲಿ 2,500 ಜನರು ತಂಬಾಕು ವ್ಯಸನದಿಂದ ಕಾಯಿಲೆಗಳಿಂದ ಸಾಯ್ತಾ ಇದ್ದಾರೆ. ವಿಶ್ವದಲ್ಲಿ ಪ್ರತಿ 6 ಸೆಕೆಂಡಿಗೆ ಒಬ್ಬರು ಸಾಯ್ತಾ ಇದ್ದಾರೆ. ಆಮೇಲೆ ಒಂದು ಸಿಗರೇಟು ಸೇದೋದ್ರಿಂದ ಆ ಮನುಷ್ಯ ತನ್ನ ಆಯುಷ್ನಲ್ಲಿ 7 ನಿಮಿಷಗಳನ್ನು ಕಳ್ಕೊಳ್ತಾನೆ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಕೂಡ ರಿಪೋರ್ಟಲ್ಲಿ ಹೇಳಿದ್ದಾರೆ. ಅಂದ್ರೆ ಎಷ್ಟು ತೀವ್ರ ಇದೆ ಇದು. ಆದ್ದರಿಂದ ನಾವು ತಂಬಾಕನ್ನ ನಿಯಂತ್ರಣ ಮಾಡೋದಕ್ಕಿಂತ ತಂಬಾಕನ್ನ ನಿಷೇಧ ಮಾಡೋದೇ ಒಳ್ಳೇದು ಅಂತ ನನಗನ್ಸುತ್ತೆ.